ವಿಭಿನ್ನವಾಗಿ, ವಿನೂತನವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಸ್ವಾತಂತ್ರ್ಯೋತ್ಸವ ಅಂತ ಹೇಳಿದರೆ ಬರೀ ಉತ್ಸವ ಅಲ್ಲ. ಎಪ್ಪತ್ತೆಂಟು ವರ್ಷಗಳ ಕಾಲ ಸ್ವಾತಂತ್ರ್ಯೋತ್ಸವ ನಡೆದು ಬಂದ ಒಂದು ಚಿಂತನೆಯನ್ನು ಮಾಡುವಾಗ ಬಹಳ ಎಚ್ಚರದಿಂದ ಇರಬೇಕಾಗಿದೆ. ಮುಂದೆ ಸ್ವಾತಂತ್ರ್ಯ ಉಳಿಬೇಕಾಗಿದೆ, ಪ್ರಜಾಪ್ರಭುತ್ವ ಉಳಿಬೇಕಾಗಿದೆ. ಸುಮಾರು ಐವತ್ತು ವರ್ಷ, ನಲವತ್ತೈದು ವರ್ಷಗಳ ಸ್ವಾತಂತ್ರ್ಯ ಒಂದು ರೀತಿ ಅದ್ಭುತ, ಪ್ರಾಮಾಣಿಕವಾಗಿ ನಡೆದು ಬಂದಿದೆ. ಇಡೀ ದೇಶದಲ್ಲಿ ಚುನಾವಣೆ ವ್ಯವಸ್ಥೆ ಆಗಲಿ, ರಾಜಕಾರಣಿಗಳ ಒಂದು ಚಿಂತನೆ ಆಗಲಿ ನೋಡಿದಾಗ ಭ್ರಷ್ಟಾಚಾರ ಜಾಸ್ತಿ ಆಗ್ತಾ ಇದೆ, ಮೋಸ ಜಾಸ್ತಿ ಆಗ್ತಾ ಇದೆ, ಲೂಟಿ ಜಾಸ್ತಿ ಆಗ್ತಾ ಇದೆ, ಕೊಲೆ ಜಾಸ್ತಿ ಆಗ್ತಾ ಇದೆ, ಸುಲಿಗೆ ಜಾಸ್ತಿ ಆಗ್ತಾ ಇದೆ. ಇದು ನಿಲ್ಲಬೇಕು. ಚುನಾವಣೆ ವ್ಯಾಪಾರ ಆಗ್ತಾ ಇದೆ. ಚುನಾವಣೆಯಲ್ಲಿ ಸಾಮಾನ್ಯ ಜನ ಚುನಾವಣೆಗೆ ನಿಂತ್ಕೊಳ್ಳೋಕ್ಕಾಗೋದಿಲ್ಲ. ಪ್ರಾಮಾಣಿಕರು ಯಾರು ಚುನಾವಣೆ ನಿಲ್ಲೋದಕ್ಕೆ ಆಗೋದಿಲ್ಲ. ಏನಿದ್ರು ಇವತ್ತು ಹಣವಂತರು, ಲೂಟಿಕೋರರು, ದರೋಡೆಕೋರರು ಇವತ್ತು ನಿಲ್ಲಬೇಕಾಗಿದೆ. ಇಡೀ ದೇಶದ ಉದ್ದಗಲಕ್ಕೂ ಜೈಲ್ಗೆ ಹೋಗಬೇಕಾದವರು ಅಧಿಕಾರದಲ್ಲಿದ್ದಾರೆ. ಕರ್ನಾಟಕದಲ್ಲೂ ಎಲ್ಲ ಪಾರ್ಟಿಯಲ್ಲಿ, ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಎಲ್ಲ ಪಾರ್ಟಿಯಲ್ಲೂ ಕಾಯಂ ಜೈಲ್ಗೆ ಹೋಗಬೇಕಾದಂಥ ರಾಜಕಾರಣಿಗಳು ಇದ್ದಾರೆ. ಇವತ್ತು ಮಹಿಳೆಯರಿಗೆ ರಕ್ಷಣೆ ಇಲ್ಲ. ಎಲ್ಲೆಲ್ಲೂ ಮಹಿಳೆಯರ ಮೇಲೆ ಅತ್ಯಾಚಾರ. ಅದರಲ್ಲೂ ಇತ್ತೀಚೆಗೆ ಪಶ್ಚಿಮ ಬಂಗಾಳದಲ್ಲಿ ನಡೆದಿರ್ತಕ್ಕಂಥ ಡಾಕ್ಟರ್ ಮೇಲೆ ನಡೆದಿರ್ತಕ್ಕಂಥ ಅತ್ಯಾಚಾರ ಘೋರ ಅನ್ಯಾಯ.
ಅತ್ಯಾಚಾರ ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನ ತೀವ್ರವಾಗಿ ವಿಚಾರಣೆಗೊಳಿಸಿ ಅಂತಿಮವಾಗಿ ಗಲ್ಲಿಗೆ ಹಾಕಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ, ಆಗಬೇಕಾಗಿದೆ. ಆ ದೃಷ್ಟಿಯಿಂದ ಬಡತನ, ಎಲ್ಲೆಲ್ಲೂ ಬಡತನ, ಸಿರಿವಂತಿಕೆ, ಎಲ್ಲೆಲ್ಲೂ ಸಿರಿವಂತಿಕೆ. ನಿಮ್ಗೆ ಹೇಳೋದಾದ್ರೆ ಈ ದೇಶದಲ್ಲಿ ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯವನ್ನು ತರೋದಕ್ಕೆ ಅವರಿಡೀ ಜೀವನವನ್ನೇ ಅರ್ಪಣೆ ಮಾಡಿದ್ರು. ಸ್ವಾತಂತ್ರ್ಯ ಬಂತು. ಬಂದ ನಂತರ ಇತ್ತೀಚೆಗೆ ನೋಡ್ತಾ ಇದ್ದೀವಿ ಮದುವೆಗಳ ವೈಭವ. ಅದಾನಿ, ಅಂಬಾನಿ ಆ ಮದುವೆಯನ್ನು ನೋಡಿದ್ರೆ ಈ ದೇಶದ ಸ್ವಾತಂತ್ರ್ಯಕ್ಕೆ ನಾಚಿಕೆ ಆಗುತ್ತೆ. ಸ್ವಾತಂತ್ರ್ಯ ಮಹಾವೀರರಿಗೆ ನಿಜವಾಗಲೂ ನೋವಾಗುತ್ತೆ. ಇಂಥದ್ದು ಇವತ್ತು ನಾವು ವಿನೂತನವಾಗಿ ಭ್ರಷ್ಟಾಚಾರ ತೊಲಗಬೇಕು, ಮಹಿಳೆಯ ಮೇಲೆ ನಡೀತಕ್ಕಂಥ ಅತ್ಯಾಚಾರ ತೊಲಗಬೇಕು, ಪ್ರಾಮಾಣಿಕ ಸರ್ಕಾರ ಬೇಕು, ಬಡವರಿಗೆ ಕಲ್ಯಾಣ ಆಗಬೇಕು. ಬೆಂಗಳೂರು ನಗರ ಕರ್ನಾಟಕ ರಾಜಧಾನಿ.
ಕುಂತ ಜನರೊಳಗ ನಿಂತ ಹೇಳತೀನಿ ಕೇಳಿರಿ ಕತೆಯ, ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕತೆಯ. ಹೇಳಲು ಬೇಡುವೆ ಅನುಮತಿಯ, ಹೇಳಲು ಬೇಡುವೆ ಅನುಮತಿಯ. ಬೆಳ್ಳಿ ಬಂಗಾರ ಮುತ್ತು ರತ್ನಗಳು ತುಂಬಿದ ನಮ್ಮ ದೇಶ, ಕೆಂಪು ಮೊಸಡಿಗಳ ಪ್ರವೇಶದಿಂದ ಆಗಿ ಹೋತ ನಾಶ. ಬೆಳ್ಳಿ ಬಂಗಾರ ಮುತ್ತು ರತ್ನಗಳ ತುಂಬಿದ ನಮ್ಮ ದೇಶ, ಕೆಂಪು ಮೊಸಡಿಗಳ ಪ್ರವೇಶದಿಂದ ಆಗಿ ಹೋತ ನಾಶ. ದುಷ್ಟ ಬ್ರಿಟಿಷರು ಆಳಿ ಹೋದರು ನಾನ್ನೂರು ವರುಷ, ದುಷ್ಟ ಬ್ರಿಟಿಷರು ಆಳಿ ಹೋದರು ನಾನ್ನೂರು ವರುಷ, ದುಷ್ಟ ಬ್ರಿಟಿಷರು ಆಳಿ ಹೋದರು ನಾನ್ನೂರು ವರುಷ. ಬೆಂಬಿಡದೆ ಕಡಿದರು ಭಾರತಾಂಬೆಯ ವ್ಯಯಸದೆ ಅರೆ ನಿಮಿಷ, ಹೇಳಲು ಕೇಳುವೆ ಅವಕಾಶ. ಕುಂತ ಜನರೊಳಗ ನಿಂತ ಹೇಳತೀನಿ ಕೇಳಿರಿ ಕತೆಯ, ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕತೆಯ.
ಹೇಳಲು ಬೇಡುವೆ ಅನುಮತಿಯ, ಹೇಳಲು ಬೇಡುವೆ ಅನುಮತಿಯ. ಆಟೋಮನ್ನ ಠರ್ಕರಿಂದ ಕಾನ್ಸ್ಟಾಂಟಿಯ ಪತನ, ಮುಚ್ಚಿ ಹಾಕಿದಂತಾಗಿತ್ತು ಭೂಮಾರ್ಗವನ್ನ. ಆಟೋಮನ್ನ ಠರ್ಕರಿಂದ ಕಾನ್ಸ್ಟಾಂಟಿಯ ಪತನ, ಮುಚ್ಚಿ ಹಾಕಿದಂತಾಗಿತ್ತು ಭೂಮಾರ್ಗವನ್ನ. ಕೈ ಕಟ್ಟಿ ಸುಮ್ಮನೆ ಕೂಡುವರಲ್ಲ ಯುರೋಪಿನ ಈ ಜನ, ಕೈ ಕಟ್ಟಿ ಸುಮ್ಮನೆ ಕೂಡುವರಲ್ಲ ಯುರೋಪಿನ ಈ ಜನ, ಕೈ ಕಟ್ಟಿ ಸುಮ್ಮನೆ ಕೂಡುವರಲ್ಲ ಯುರೋಪಿನ ಈ ಜನ. ನಾವಿಕರು ಹೊರಟರು ಹುಡುಕುತ್ತ ಜಲಮಾರ್ಗ ಸಾಗರದ ಯಾನ, ನಡೆಯಿತು ಭೌಗೋಳಿಕ ಅನ್ವೇಷಣ. ಕುಂತ ಜನರೊಳಗ ನಿಂತ ಹೇಳತೀನಿ ಕೇಳಿರಿ ಕಥೆಯ, ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕಥೆಯ. ಹೇಳಲು ಬೇಡುವೆ ಅನುಮತಿಯ, ಹೇಳಲು ಬೇಡುವೆ ಅನುಮತಿಯ.